ಜೀವನ ಅನ್ನೋದು ಒಂದು ಪ್ರಯಾಣ ಇದ್ದಂಗೆ. ನಾವು ಇವಾಗ ಒಂದು ಬಸ್ಸಿನಲ್ಲೋ ಅಥವಾ ಟ್ರೈನಲ್ಲೋ ಪ್ರಯಾಣ ಮಾಡ್ತಿದ್ವಿ ಅಂತಂದರೆ ಅಲ್ಲಿ ಕೆಲವೊಬ್ಬರು ಪರಿಚಯ ಆಗ್ತಾರೆ. ಬಟ್ ಅವ್ರು ನಮ್ಮ ಜೊತೆ ಪರ್ಮನೆಂಟಾಗಿ ಇರೋದಿಲ್ಲ. ಅವ್ರ ಸ್ಟಾಪ್ ಬಂತು ಅಂದರೆ ಅವರು ಇಳಿದು ಹೋಗ್ತಾ ಇರ್ತಾರೆ. ನಮ್ಮ ಲೈಫಲ್ಲಿ ತುಂಬ ಜನ ಕೆಲವೊಬ್ಬರು ಬರ್ತಾರೆ, ಕೆಲವೊಬ್ಬರು ಹೋಗ್ತಾರೆ. ಆದರೆ ನಾವು ಕೆಲವೊಬ್ರಿಗೆ ಮಾತ್ರ ತುಂಬ ಇಂಪಾರ್ಟೆನ್ಸನ್ನು ಕೊಟ್ಟಿರ್ತೀವಿ. ಅವರು ಯಾವಾಗಲೂ ನಮ್ಮ ಜೊತೆ ಇರಬೇಕು ಅಂತ ಅಂದ್ಕೊತೀವಿ. ಯಾವುದೋ ಒಂದು ಕಾರಣಕ್ಕೆ ಏನೋ ಅವರಿಗೆ ನಮ್ಮ ಒಂದು ಕ್ಯಾರೆಕ್ಟ್ರು ಇಷ್ಟ ಆಗಲಿಲ್ವೋ ಏನೋ ಬಿಟ್ಟು ಹೋದರು ಅಂತ ಅಂದ್ಕೊಳ್ಳಿ. ಅವಾಗ ಅವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀವಿ. ಅವರನ್ನು ಮರಿಬೇಕು ಅಂತ ಅಂದ್ಕೊಂಡ್ರೂ ಮರೆಯೋಕ್ಕಾಗ್ತಿರೋದಿಲ್ಲ. ನೋಡಿ, ಯಾಕೆ ಅಂತಂದರೆ ಯಾರಾದರೂ ಬಿಟ್ಟು ಹೋದರೆ ಅದನ್ನು ನೆಗೆಟಿವ್ ಆಗಿ ತಗೋಬಾರ್ದು. ಆಗೋದೆಲ್ಲ ಒಳ್ಳೇದಕ್ಕೇನೆ ಅಂತ ಭಾವಿಸಬೇಕು. ಇವತ್ತು ನಮ್ಮ ಲೈಫಿಂದ ಒಬ್ಬರು ಎಕ್ಸಿಟ್ ಆಗ್ತಿದ್ದಾರೆ ಅಂದರೆ ಮತ್ತೊಬ್ಬರು ಎಂಟ್ರಿ ಆಗ್ತಾ ಇದ್ದಾರೆ ಅಂತ ನಾವು ತಿಳ್ಕೊಬೇಕು. ನಾವು ಅದನ್ನು ಅಯ್ಯೋ ನಮ್ಮ ಲೈಫಲ್ಲಿ ಏನೋ ಒಂದು ಕೆಟ್ಟದ್ದಾಯಿತು, ಅವರು ಹೋಗಬಾರ್ದಿತ್ತು ಅಂತ ನಾವು ಯಾವತ್ತಿಗೂ ಭಾವಿಸಬಾರ್ದು. ಇನ್ನೊಂದೇನು ಅಂದರೆ, ಯಾರು ನಮ್ಮನ್ನು ಬಿಟ್ಟು ಹೋಗಿರ್ತಾರಲ್ವ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಅವರನ್ನು ನಾವು ದ್ವೇಷಿಸಬಾರ್ದು. ಅವ್ರ ಬಗ್ಗೆ ನಾವು ದ್ವೇಷವನ್ನು ಕಟ್ಕೋಬಾರ್ದು. ನೋಡಿ, ಯಾವಾಗ ನಾವು ಅವರನ್ನು ದ್ವೇಷಿಸ್ತೀವೋ, ಅವ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವೋ, ಆವಾಗಲೇ ನಾವು ಅವ್ರ ಬಗ್ಗೆ ತುಂಬ ಅಂದರೆ ತುಂಬಾ ಯೋಚನೆ ಮಾಡ್ತೀವಿ. ಏಕೆಂದರೆ ಕೆಟ್ಟದ್ದು ಅಷ್ಟೊಂದು ಸ್ಪೀಡಾಗಿ ಕೆಲಸ ಮಾಡುತ್ತೆ. ನೋಡಿ, ಕೆಲವೊಂದು ಒಳ್ಳೆಯ ವಿಚಾರಗಳನ್ನು ನಾವು ಅಂದ್ಕೊತೀವಿ, ಬಟ್ ಅದನ್ನು ಮಾಡೋಕ್ಕಾಗ್ತಾ ಇರೋದಿಲ್ಲ. ಆದರೆ ಕೆಟ್ಟದ್ದೇನಾದ್ರು ನಮ್ಮ ಮನಸ್ಸಲ್ಲಿ ಬಂತು ಅಂದರೆ ಅದು ಬೇಗ ನಮ್ಮ ದೇಹದಿಂದ ಹೊರಗೆ ಬರುತ್ತೆ. ಅಂದರೆ ನಮ್ಮ ದೇಹದ ಮುಖಾಂತರ ಕ್ರಿಯೆಯಾಗಿ ಹೊರಗೆ ಬರುತ್ತೆ. ಎಲ್ಲ ಅಲ್ಲ, ಕೆಲವೊಂದನ್ನು, ರೈಟ್? ಹಾಗಾಗಿ ಕೆಟ್ಟದ್ದು ಅಷ್ಟೊಂದು ಸ್ಪೀಡಾಗಿ ವರ್ಕ್ ಆಗ್ತಾ ಇರುತ್ತೆ. ಹಾಗಾಗಿ ಯಾರು ಬಿಟ್ಟು ಹೋಗಿರ್ತಾರಲ್ವ ಅವ್ರ ಬಗ್ಗೆ ಯಾವತ್ತಿಗೂ ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು. ಅವ್ರು ಹೋಗ್ತಾ ಇದ್ದಾರೆ ಅಂದರೆ ಹೋಗಿ ಅಂತ ಅನ್ಬೇಕು. ಯಾರಾದರೂ ನಮ್ಮ ಲೈಫಲ್ಲಿ ಬಂದರು ಅಂದರೆ ಅವರನ್ನು ಸ್ವಾಗತ ಮಾಡಬೇಕು. ಯಾವಾಗಲೂ ಎಲ್ಲದಕ್ಕೂ ಸಿದ್ಧವಾಗಿರಬೇಕು. ಒಬ್ಬರ ಮೇಲೆ ಪ್ರೀತಿ ಇರಬೇಕು, ಮೋಹ ಇರಬಾರ್ದು. ಪ್ರೀತಿ ಇತ್ತು ಅಂದರೆ ಅವರು ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಬಟ್ ಮೋಹ ಇತ್ತು ಅಂದರೆ ಪೂರ್ತಿ ಅವರಲ್ಲಿ ನಾವು ಇನ್ವಾಲ್ವ್ ಆಗಿರ್ತೀವಿ. ನಮ್ಮ ಆಲೋಚನೆ, ನಮ್ಮ ಮೈಂಡ್ ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ಲವ್ವರ್ಸಲ್ಲಿ ಈ ಒಂದು ತೊಂದರೆ ತುಂಬ ಬರುತ್ತೆ ಹೇಳಬೇಕು ಅಂತಂದರೆ. ನೋಡಿ, ಯಾರಾದರೂ ಒಂದು ಹುಡುಗಿ ಬಿಟ್ಟು ಹೋದ್ಲು ಅಂದರೆ ಆ ವ್ಯಕ್ತಿಗೆ ತುಂಬಾ ಡಿಪ್ರೆಷನ್ಗೆ ಹೋಗ್ತಾನೆ. ಯಾಕೆ ಅಂತಂದರೆ ಆ ಹುಡುಗಿ ಇದ್ದಾಗ ಈ ವ್ಯಕ್ತಿ ಕೆಲವೊಂದು ಜೀವನ ಶೈಲಿಯನ್ನು, ಇಲ್ಲ ನಾವು ಹೀಗೆ ಬದುಕಬೇಕು ಹಾಗೆ ಬದುಕಬೇಕು ಅನ್ನೋದನ್ನು ಒಂದು ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ, ರೈಟ್? ಯಾವಾಗ ಆ ಹುಡುಗಿ ಬಿಟ್ಟು ಹೋಗ್ತಾಳೋ ಆವಾಗ ಈ ಒಂದು ಯೋಚನೆಗಳು ಅವನನ್ನು ತುಂಬ ಕಾಡ್ತವೆ. ಹಾಗಾಗಿ ನಾವು ಯಾವಾಗಲೂ ವಾಸ್ತವದಲ್ಲಿ ಅಂದರೆ ರಿಯಾಲಿಟಿಯಲ್ಲಿ ಬದುಕೋಕ್ಕೆ ಪ್ರಯತ್ನ ಪಡಬೇಕು. ಒಂದು ಕಲ್ಪನಾ ಲೋಕವನ್ನು ಸೃಷ್ಟಿ ಮಾಡ್ಕೋಬಾರ್ದು. ಒಬ್ಬರ ಬಗ್ಗೆನೇ ನಾವು ಕೊರಗುವಷ್ಟು, ಯೋಚನೆ ಮಾಡುವಷ್ಟು ಜೀವನ ಏನು ದೊಡ್ಡದಲ್ಲ. ಜೀವನ ತುಂಬ ಅಂದರೆ ತುಂಬ ಚಿಕ್ಕದು, ಬಟ್ ಆದರೆ ನಮ್ಮ ಯೋಚನೆಗಳು ತುಂಬ ದೊಡ್ಡದಾಗಿರಬೇಕು.